ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಜಶಾಸ್ತ್ರದಲ್ಲಿ ಬರುವಂಥ ಮುಖ್ಯವಾದ ಒಂದು ಪ್ರಶ್ನೋತ್ತರವನ್ನು ನೋಡುವ. ಅದುವೇ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನೀವು ಗ್ರಾಮೀಣ ಸಮಾಜದ ಲಕ್ಷಣಗಳನ್ನು ತಿಳಿಸಿ, ಗ್ರಾಮೀಣ ಸಮಾಜ, ಗ್ರಾಮ ಮತ್ತು ನಗರದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ, ನಗರದ ಬಗ್ಗೆ ತಿಳಿಸಿ, ಗ್ರಾಮದ ಬಗ್ಗೆ ತಿಳಿಸಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅದೇ ರೀತಿ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಇದನ್ನು ಕೇಳಿದ್ದಾರೆ. ಗ್ರಾಮೀಣ ಸಮಾಜದ ಗುಣಲಕ್ಷಣ ಅಂತ ಕೇಳಿದಾಗ ನಾವು ಸಿಂಪಲ್ ಆಗಿ ಅದರ ಪಾಯಿಂಟ್ಸನ್ನೆಲ್ಲ ಒಮ್ಮೆ ಓದ್ಕೊಂಡ್ರೆ ನಿಮಗೆ ಅದನ್ನು ಸುಲಭವಾಗಿ ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಇದು ನಮ್ಮ ಸುತ್ತಮುತ್ತಲಿನ ವಿಷಯ. ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ಸಮಾಜದಲ್ಲಿ ಇರುವಂಥ ಆಗುಹೋಗುಗಳ ಬಗ್ಗೆ ಹೇಳುವಂಥ ವಿಷಯ ಆದ್ದರಿಂದ ನಾವು ಒಮ್ಮೆ ಅರ್ಥ ಮಾಡಿಕೊಂಡು ಪಾಯಿಂಟ್ಸನ್ನು ಓದ್ಕೊಂಡು ಹೋದರೆ ನಾವು ಆರಾಮದಲ್ಲಿ ಬರಿಬೋದು. ಈಗ ಎಷ್ಟೋ ಜನರು ಗ್ರಾಮಗಳಲ್ಲಿ ವಾಸ ವಾಸ ಮಾಡ್ತಾ ಇರ್ತಾರೆ, ಅಂದರೆ ಹಳ್ಳಿಗಳಲ್ಲಿ. ಈ ನಿಮ್ಮ ಲಕ್ಷಣಗಳು ಅಂತ ಕೇಳಿದಾಗ ನಿಮ್ಮ ಸುತ್ತಮುತ್ತಲಿನ ವಿಷಯಗಳನ್ನು ಆಲೋಚನೆ ಮಾಡ್ಕೊಳ್ಳಿ, ಆಗ ನಿಮಗಂತೂ ತುಂಬಾ ಸುಲಭ ಆಗ್ತದೆ. ಯಾಕೆಂದರೆ ನಮ್ಮ ಸುತ್ತಮುತ್ತಲಿನ ವಿಷಯವನ್ನು ನಾವು ಯೋಚನೆ ಮಾಡ್ತಾ ಹೋದರೆ ನಮಗೆ ಅದರ ಪಾಯಿಂಟ್ಸ್ಗಳೆಲ್ಲ ಸಿಗ್ತಾನೆ ಹೋಗ್ತದೆ. ಅದಕ್ಕೋಸ್ಕರ ನಾವು ಒಂದು ಪಾಯಿಂಟ್ಸನ್ನು ಓದಬೇಕಾದ್ರೆ ಅದರ ಅರ್ಥವನ್ನು ಮೊದಲು ಯೋಚನೆ ಮಾಡ್ಕೊಳ್ಬೇಕಾಗ್ತದೆ. ಮೊದಲನೇದಾಗಿ ಗ್ರಾಮೀಣ ಸಮಾಜದ ಗುಣಲಕ್ಷಣವನ್ನು ತಿಳಿಸಿ ಅಂತ ಹೇಳ್ತಾರೆ. ಆವಾಗ ನಾವು ನೋಡಬೇಕಾದದ್ದು ಮೊದಲು ಗ್ರಾಮೀಣ ಸಮಾಜ ಅಂದರೆ ಏನು? ನಿಮಗೆಲ್ಲ ಗೊತ್ತಿರುವಂತೆ ಗ್ರಾಮೀಣ ಸಮಾಜ ಅಂದರೆ ಏನು ಅಂತ ನಾವು ಮೊದಲು ನೋಡಬೇಕು. ಏನಿದು ಗ್ರಾಮೀಣ ಸಮಾಜ? ಗ್ರಾಮ ನಗರಗಳ ಒಂದು ವಿಶಿಷ್ಟ ಗುಣಲಕ್ಷಣಗಳೇನು? ಗ್ರಾಮ ಮತ್ತು ನಗರಗಳ ನಡುವಿನ ವ್ಯತ್ಯಾಸಗಳೇನು? ಇದೆಲ್ಲ ಕೂಡ ಒಂದು ಅನೇಕ ಸಲ ಬಂದಿರುವಂತಹ ಪ್ರಶ್ನೆಯಾಗಿದೆ. ಗ್ರಾಮ ಮತ್ತು ನಗರ ಸಮುದಾಯಗಳು ಮಾನವರ ಅತಿ ಪ್ರಮುಖ ನಿವಾಸ ಸ್ಥಾನದ ಆಧಾರವಾಗಿದೆ. ಗ್ರಾಮಗಳಲ್ಲಿ ವಾಸ ಮಾಡುವವರು ಗ್ರಾಮೀಣ ಸಮಾಜ ಅಂತ ಹೇಳ್ಬೋದು. ನಗರ ಪ್ರದೇಶಗಳಲ್ಲಿ ವಾಸ ಮಾಡುವವರು ಅವರು ನಗರ ಸಮಾಜ, ನಗರವಾಸಿಗಳು. ಗ್ರಾಮಗಳಲ್ಲಿ ವಾಸ ಮಾಡುವವರು ಗ್ರಾಮವಾಸಿಗಳು, ನಗರ ಪ್ರದೇಶಗಳಲ್ಲಿ ವಾಸ ಮಾಡುವವರು ಅವರು ನಗರ ಪ್ರವಾಸಿಗಳು ಅಥವಾ ನಗರ ಜೀವನವನ್ನು ಮಾಡುವಂಥವರು. ಈ ವಿಷಯವಾಗಿ ನಾವು ತಿಳ್ಕೊಂಡು ಹೋಗುವ. ನೋಡಿ, ಮುಖ್ಯವಾಗಿ ಗ್ರಾಮವಿಲ್ಲದೆ ನಗರವಿಲ್ಲ, ನಗರವಿಲ್ಲದೆ ಗ್ರಾಮವೂ ಕೂಡ ಇಲ್ಲ. ಇದೆರಡೂ ಕೂಡ ಒಂದಕ್ಕೊಂದು ಸಂಬಂಧವನ್ನು ಹೊಂದಿರುವಂಥದ್ದು. ಒಂದು ಇಲ್ಲದೆ ಇನ್ನೊಂದಿರಲು ಸಾಧ್ಯವಿಲ್ಲ. ನಗರ ಮತ್ತು ಗ್ರಾಮ ನಾವು ಮನಗಾಣುವ ಇನ್ನೊಂದು ವಿಶಿಷ್ಟವೆಂದರೆ ಸತತತೆ ಅಥವಾ ಸಾತ್ಯತೆ. ಗ್ರಾಮ ನಗರಗಳ ಗುಣಲಕ್ಷಣಗಳು ಅದು ಒಂದಕ್ಕೊಂದು ಹಾಸುಹೊಕ್ಕಾಗಿ ಹೆಣೆದುಕೊಂಡಿರುವಂತಹ ಒಂದು ವಿಷಯ ಅಂತ ಹೇಳ್ಬೋದು.
ಒಂದು ಗ್ರಾಮ ಒಂದು ಜಾಗದಲ್ಲಿರುವಂಥ ವಿಷಯ ಇನ್ನೊಂದು ಜಾಗದಲ್ಲಿ ಇರದಿರುವಂಥದ್ದು, ಒಂದು ಇನ್ನೊಂದಕ್ಕೊಂದು ಸಂಬಂಧವನ್ನು ಹೊಂದಿರುವಂಥದ್ದು, ಪರಸ್ಪರಾವಲಂಬನೆ. ಇಲ್ಲಿ ಮುಖ್ಯವಾಗಿ ನಾವು ಕಾಣಬೇಕಾದದ್ದು ಗ್ರಾಮ ಮತ್ತು ನಗರ ನಡುವೆ ಪರಸ್ಪರ ಅವಲಂಬನೆ ಇರುವ ಒಂದು ಸ್ವಾಭಾವಿಕವಾದ ಒಂದು ವಿಷಯ. ಮೊದಲನೇದಾಗಿ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳನ್ನು ನೋಡ್ತಾ ಹೋಗುವ. ಯಾವುದೆಲ್ಲ ಇದೆ ಗ್ರಾಮೀಣ ಸಮಾಜ ಅಂತ ಹೇಳಿದಾಗ, ಮೊದಲನೇದಾಗಿ ಪ್ರದೇಶ. ಗ್ರಾಮೀಣ ಸಮಾಜದ ಲಕ್ಷಣಗಳಲ್ಲಿ ಮೊದಲನೇದಾಗಿ ಪ್ರದೇಶ. ಪ್ರದೇಶ ಅಂತ ಹೇಳಿದ ಕೂಡಲೇ ನಿಮಗೆ ಗೊತ್ತಾಗ್ತದೆ, ಆದರ್ಶ ಪ್ರರೂಪ ಗ್ರಾಮಗಳು ರೂಪದ ಪ್ರ ಗ್ರಾಮಗಳು ತಮ್ಮದೇ ಆದ ಹೊರಜಗತ್ತಿನೊಂದಿಗೆ ಸಂಬಂಧವಿಲ್ಲದ ಏಕಾಂತವಾದ ಪ್ರತ್ಯೇಕ ನೆಲೆಯನ್ನು ಹೊಂದಿರುತ್ತದೆ. ಅಂದರೆ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವಂತಹ ಒಂದು ಕಡಿಮೆ ಮನೆಯನ್ನು ಹೊಂದಿರುವಂತಹ ಒಂದು ಪ್ರದೇಶ ಅಂತ ಹೇಳ್ಬೋದು. ಇದು ತಮ್ಮದೇ ಆದ ಒಂದು ನಾಗರಿಕ ಸಂಸ್ಕೃತಿಯನ್ನು ಹೊಂದಿದ ಜನ ತಮ್ಮ ಸಮಕಾಲೀನವರೊಂದಿಗೆ ಹಾಗೂ ಇನ್ನುಳಿದ ಕಾಲದ ಜನರೊಂದಿಗೆ ಪುಸ್ತಕಗಳ ಮೂಲಕ, ಪತ್ರಿಕೆಗಳ ಮೂಲಕ ಸಂಪರ್ಕ ಸಂವಹನವನ್ನು ಹೊಂದುತ್ತಾರೆ. ಆದರೆ ಅನಕ್ಷರಸ್ಥರಾಗಿರುವ ಗ್ರಾಮವಾಸಿಗಳು ಈ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ. ಅವರ ಸಂಪರ್ಕ ಸಾಧನ ಕೇವಲ ಆಡುಭಾಷೆಯಾಗಿದ್ದರಿಂದ ಅವರ ಸಂವಹನ ತಮ್ಮ ಭಾಷೆಯನ್ನಾಡುವ ತಮ್ಮ ಸಮೂಹದ ಇನ್ನಿತರರೊಂದಿಗೆ ಸೀಮಿತವಾಗಿರುತ್ತದೆ. ಅಂದರೆ ಈಗಿನ ಹೆಚ್ಚಿನ ಕಡೆಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ, ಶಾಲೆ ಕಾಲೇಜುಗಳು ಕೂಡ ಇರುವ ಕಾರಣ ಗ್ರಾಮದಲ್ಲಿ ವಾಸಿಸುವಂಥ ಜನರು ಕೂಡ ವಿದ್ಯಾಭ್ಯಾಸ ಅಕ್ಷರಸ್ಥರಾಗ್ತಾ ಇದ್ದಾರೆ. ಎರಡನೆಯ ಪಾಯಿಂಟ್ಸ್ ನೋಡಿದರೆ ಗಾತ್ರ. ನೀವು ಒಂದು ನೋಟ್ಬುಕ್ಕನ್ನು ಮಾಡಿಕೊಳ್ಳಿ, ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು, ಒಂದು ಪ್ರದೇಶ, ಗಾತ್ರ, ಮೂರನೇ ಪಾಯಿಂಟ್ ಜನಸಂಖ್ಯಾ ಸಂರಚನೆ, ಜನಸಂಖ್ಯಾ ಸಂರಚನೆ, ನಾಲ್ಕು ಆಧಾರ, ಐದು ವೃತ್ತಿ, ಆರು ಸ್ವಾವಲಂಬನೆ, ಏಳು ಸಾಮಾಜಿಕ ನಿಯಂತ್ರಣ, ಎಂಟು ಸಂಚಲನೆ, ಒಂಬತ್ತು ಸಾಮಾಜಿಕ ಬದಲಾವಣೆ. ಇವಿಷ್ಟು ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು. ಹೇಳ್ತಾ ಹೋಗ್ತೇನೆ ನೋಡಿ. ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು: ಪ್ರದೇಶ, ಗಾತ್ರ, ಜನಸಂಖ್ಯಾ ಸಂರಚನೆ, ಆಧಾರ, ವೃತ್ತಿ, ಸ್ವಾವಲಂಬನೆ, ಸಾಮಾಜಿಕ ನಿಯಂತ್ರಣ, ಸಂಚಲನೆ, ಸಾಮಾಜಿಕ ಬದಲಾವಣೆ.
ಮೊದಲನೇದಾಗಿ ಪ್ರದೇಶ. ನಿಮಗೆಲ್ಲ ಗೊತ್ತಿರ್ಬೋದು, ಈ ಗ್ರಾಮೀಣ ಸಮಾಜ ಅಂತ ಹೇಳಿದ ಕೂಡಲೇ ಪ್ರದೇಶ ಅವರು ವಾಸಿಸುವಂಥ ಪುಟ್ಟದಾದಂತಹ ಒಂದು ಊರು ಅಂತ ಹೇಳ್ಬೋದು. ಅದರಲ್ಲಿ ಇಂತಿಷ್ಟೇ ಕೆಲವು ನಿರ್ದಿಷ್ಟ ಮನೆಗಳನ್ನು ಹೊಂದಿರುವ, ನಿರ್ದಿಷ್ಟ ಜನಸಂಖ್ಯೆಯನ್ನು ಹೊಂದಿರುವಂತಹ ಒಂದು ಜಾಗವನ್ನೇ ಪ್ರದೇಶ ಅಂತ ಹೇಳ್ಬೋದು. ಇಲ್ಲಿ ಅಕ್ಷರಸ್ಥರು ಇರ್ತಾರೆ, ಅನಕ್ಷರಸ್ಥರು ಇರ್ತಾರೆ. ಹೆಚ್ಚಾಗಿ ಇವರು ತಮ್ಮ ಆಡುಭಾಷೆಗಳಲ್ಲಿ ತನ್ನ ಜೀವನವನ್ನು ಮಾಡೋದ್ರಿಂದ ಅವರಿಗೆ ಹೊರಗಿನ ಕೆಲವು ವ್ಯವಹಾರಗಳ ಜೊತೆಗೆ ಸಂಪರ್ಕ ಇಲ್ಲದಿರುವುದರಿಂದ ಅವರು ತಮ್ಮೊಳಗೆ ತಮ್ಮ ಪ್ರದೇಶದಲ್ಲಿರುವ ಜನರ ಜೊತೆಗೆ ಮಾತ್ರ ಬೆರೀತಾ ತಮ್ಮ ಆಡುಭಾಷೆಯಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ. ಇಂತಹ ಗ್ರಾಮವಾಸಿಗಳಿಗೆ ಅಜ್ಜಂದಿರ ಕಾಲದ ಆಚೆಗಿನ ಎಲ್ಲ ವಿಷಯಗಳು ದಾಖಲೆ ಪುರಾವೆಗಳಿಲ್ಲದ ಅಸ್ಪಷ್ಟತೆಯಿಂದ ಕೂಡಿದ್ದು, ಇತಿಹಾಸದ ಬಗೆಗೆ, ವೇದಾಂತದ ಬಗೆಗೆ, ವಿಜ್ಞಾನದ ಬಗೆಗೆ ಅವರು ಸಂಪೂರ್ಣ ಮುಗ್ಧರಾಗಿದ್ದರು. ಅಂದರೆ ಮೊದಲೆಲ್ಲ ಗ್ರಾಮದಲ್ಲಿ ವಾಸಿಸುವಂಥ ಜನರು ತುಂಬಾ ಅವರು ಅನಕ್ಷರಸ್ಥರು, ಎಲ್ಲರೂ ಅನಕ್ಷರಸ್ಥರೇ ಆಗಿರ್ತಿದ್ರು. ಆವಾಗ ಅವರಿಗೆ ಹೊರಗಿನ ಸಂಪರ್ಕ ಎಲ್ಲ ಇಲ್ಲದೆ ಅವರಿಗೆ ಯಾವುದೇ ವಿಷಯ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಕೇವಲ ಅವರೊಳಗೆ ಮಾತ್ರ ಸಂವಹನ ಮಾಡಿಕೊಂಡಿತ್ತು. ಎರಡನೇದಾಗಿ ಗಾತ್ರ. ಪುಟ್ಟ ಸಮುದಾಯ. ಗಾತ್ರ ನೋಡಿದಾಗ ನೀವು ಇಲ್ಲಿ ಚಿಕ್ಕ ಚಿಕ್ಕ ಗಾತ್ರಗಳು, ಚಿಕ್ಕ ಚಿಕ್ಕ ಮನೆಗಳು, ಜನರು ಕೂಡ ಅಷ್ಟೇ ಕಡಿಮೆ ಸಂಖ್ಯೆಯಲ್ಲಿ ಇರ್ತಿದ್ರು. ಒಂದು ಸಮುದಾಯವನ್ನು ಪುಟ್ಟ ಸಮೂಹ ಎಂದು ಗುರುತಿಸಲು ಎಷ್ಟು ಚಿಕ್ಕದಾಗಿರಬೇಕು, ಇಂತಿಷ್ಟೇ ಜನಸಂಖ್ಯೆಯನ್ನು ಹೊಂದಿರಬೇಕೆಂದು ಹೇಳಲಾಗದು. ಆದರೆ ಇಲ್ಲಿ ಒಂದು ಪುಟ್ಟ ಸಮುದಾಯದಲ್ಲಿ ಪರಸ್ಪರ ನಿಕಟ ಸಂಬಂಧ ಹೊಂದಬಲ್ಲವರಿಗಿಂತ ಹೆಚ್ಚಿನ ಜನರಿರುವುದಿಲ್ಲ. ಅಂದರೆ ಜಾಸ್ತಿ ಜನ ಇರ್ತಿರಲಿಲ್ಲ. ಒಂದು ಗ್ರಾಮ ಅಂತ ಹೇಳಿದ ಕೂಡಲೇ ಸ್ವಲ್ಪ ಮನೆ ಮತ್ತು ಸ್ವಲ್ಪ ಜನ ಕೂಡ ಇರ್ತಾಯಿದ್ರು. ಇನ್ನು ಜನಸಂಖ್ಯೆ ಸಂರಚನೆ, ಪ್ರದೇಶ ಚಿಕ್ಕದು, ಹಾಗೆ ಅದರಲ್ಲಿರುವಂಥ ಜನಸಂಖ್ಯೆ ಕೂಡ ಚಿಕ್ಕದು, ಗಾತ್ರ ಕೂಡ ಚಿಕ್ಕದು, ಹಾಗೆ ಅಲ್ಲಿರುವಂಥ ಜನಸಂಖ್ಯೆಯ ರಚನೆ ಕೂಡ ಚಿಕ್ಕವರಾಗಿರ್ತಾ ಇದ್ದರು. ಅವರೊಳಗೆ ಒಂದು ನಾಲ್ಕೈದು ಮನೆಗಳು ಅಥವಾ ಐದಾರು ಮನೆಗಳು, ಒಂದು ತಲೆಮಾರಿನ ಜನಗಳು ಒಂದೇ ಕಡೆ ಇರುವಂಥವರು, ಹಾಗೆ ಅಲ್ಲಿ ಜೀವನವನ್ನು ಮಾಡ್ತಾಯಿದ್ರು. ಇನ್ನು ಆಧಾರಗಳು. ಒಂದು ಆದರ್ಶ ರೂಪದ ಗ್ರಾಮದ ಆಧಾರ ಕಳ್ಳು ಬಳ್ಳಿಯೇ ವಿನಃ ಪ್ರಾದೇಶಿಕ ನೆಲ್ ನೆಲೆಗಟ್ಟಲ್ಲ. ನಿಜವಾಗಿ ಹೇಳಬೇಕೆಂದರೆ ಪುಟ್ಟ ಸಮುದಾಯಗಳು ಕುಟುಂಬಗಳ ಸಂರಚನೆಗಳು, ಅವು ವ್ಯಕ್ತಿಗಳ ಸಂರಚನೆಗಳಲ್ಲ. ಇಲ್ಲಿ ಅವರಿಗೆ ಅವರದೇ ಆದ ರೀತಿ ನೀತಿ ಧಾರ್ಮಿಕ ಕ್ರಮಗಳೆಲ್ಲ ಇತ್ತು. ಅವರದೇ ಆದ ಒಂದು ಆಚರಣೆಗಳು ಪದ್ಧತಿಗಳನ್ನೆಲ್ಲ ಮಾಡಿಕೊಂಡಿದ್ರು. ಅವರವರೇ ಅವರದೇ ಆದ ಒಂದು ರಕ್ತ ಸಂಬಂಧಗಳ ನಡುವೆ ಅವರ ಒಂದು ಆಚರಣೆ ಸಂಸ್ಕೃತಿಯನ್ನು ಮಾಡುವಂಥದ್ದು ಅವರು ತುಂಬಾ ಇದನ್ನೆಲ್ಲ ನಂಬ್ತಾಯಿದ್ರು. ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತೆ, ಮಾವ, ಅಕ್ಕ, ತಂಗಿ, ಅಜ್ಜ, ಅಜ್ಜಿ ಮುಂತಾದ ಸಂಬಂಧಿಕರಲ್ಲದವರನ್ನು ಸಂಬೋಧಿಸಲು ಪ್ರಯೋಗಿಸುವುದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಅವರವರೊಳಗೆ ಅತ್ತೆ, ಮಾವ, ಚಿಕ್ಕಪ್ಪ, ಅಜ್ಜ, ಅಜ್ಜಿ ಈ ರೀತಿಯಾಗಿ ಒಂದು ಸಂಬಂಧದಿಂದ ಅವರು ಕೂಡಿ ಜೀವನ ಮಾಡ್ತಾಯಿದ್ರು. ಇನ್ನು ವೃತ್ತಿಗೆ ನೋಡಿದರೆ ವ್ಯವಸಾಯ ಮತ್ತು ಪಶುಸಂಗೋಪನೆ ಹೆಚ್ಚಾಗಿ ಅವರು ಮಾಡ್ತಾ ಇದ್ದದ್ದು ವ್ಯವಸಾಯ ಮತ್ತು ಪಶುಸಂಗೋಪನೆಗಳು ಬಹುಮಟ್ಟಿನ ಪುಟ್ಟ ಸಮುದಾಯಗಳು ನಿವಾಸಿಗಳ ಪ್ರಮುಖ ವೃತ್ತಿ ಅದಾಗಿತ್ತು. ಇನ್ನು ಕೆಲವರು ಮೀನು ಸಾಕಾಣಿಕೆ ಮಾಡ್ತಾ ಇದ್ರು. ಕಾಡುಗಳಲ್ಲಿ ದೊರೆಯುವ ಹಣ್ಣು ಹಂಪಲು, ಎಲೆ, ತೊಗಟೆ, ಜೇನು, ಗಿಡಮೂಲಿಕೆ, ಅಂಟು ಇತ್ಯಾದಿಗಳನ್ನು ಸಂಗ್ರಹಿಸಿ ಅದನ್ನು ಅವುಗಳನ್ನು ಮಾರಿ ಅದರ ಜೀವನ ಉಪ ಜೀವನ ಸಾಗಿಸುವ ವೃತ್ತಿಯನ್ನು ಕೂಡ ಅವರು ಮಾಡ್ತಾಯಿದ್ರು. ಇನ್ನು ಸ್ವಾವಲಂಬನೆ. ಆದರ್ಶ ಪ್ರರೂಪ ಗ್ರಾಮದ ಗ್ರಾಮವಾಸಿಗಳಿಗೆ ಹುಟ್ಟಿನಿಂದ ಸಾವಿನವರೆಗೂ ಬೇಕಾಗುವ ಎಲ್ಲ ಅಗತ್ಯಗಳನ್ನು ಪೂರೈಸುವ ಒಂದು ಸಮುದಾಯವಾಗಿದೆ. ಅವು ತಮ್ಮ ಬಾಳ್ವೆಗಾಗಿ ಬೇರೆಯವರನ್ನು ಅವಲಂಬಿಸಿರುವುದಿಲ್ಲ. ಬೇಕು ಬೇಡಿಕೆಗಳನ್ನು ತಾವೇ ಉತ್ಪಾದಿಸುವ ಉತ್ಪನ್ನಗಳಿಗೆ ಸೀಮಿತಗೊಳಿಸಿ ಪರಾವಲಂಬನೆಯನ್ನು ಆದಷ್ಟು ಮಟ್ಟಿಗೆ ಹತೋಟಿಯಲ್ಲಿಡುತ್ತಾರೆ. ಇನ್ನು ಈ ಗ್ರಾಮದವನ್ನು ನೋಡಿದರೆ ನೀವು ನೋಡ್ಬೋದು, ಗ್ರಾಮಗಳಿಗೆ ತಿನ್ನುವುದನ್ನು ಬೆಳೆಯುವ, ಬೆಳೆಯುವುದನ್ನು ತಿನ್ನುವ ಸಮುದಾಯಗಳೆಂದು ಕರೀತಾರೆ. ಯಾಕೆ ಹೇಳ್ತಾರೆ? ಅಲ್ಲಿ ಒಂದು ಗ್ರಾಮದಲ್ಲಿ ನೋಡಿ ತರಕಾರಿಗಳನ್ನೆಲ್ಲ ಅವರೇ ಬೆಳೀತಾರೆ, ಹಾಗೆ ಅವರ ಖರ್ಚಿಗೆ ಬೇಕಾಗುವುದನ್ನು ಅವರೇ ಮಾಡಿಕೊಳ್ಳುವಂಥದ್ದು. ಈಗ ಬ ಭತ್ತ, ಅಕ್ಕಿಯನ್ನೆಲ್ಲ ಮಾಡಬೇಕಾದ್ರೆ ಅವರೇ ಬೇಸಾಯವನ್ನು ಮಾಡ್ತಾರೆ. ಅದರಿಂದ ಅವರು ಊಟವನ್ನು ಕೂಡ ಅದರ ಮೂಲಕ ಮಾಡ್ತಾರೆ. ಗ್ರಾಮ ಪ್ರದೇಶಗಳಲ್ಲಿ ತರಕಾರಿಗಳನ್ನೆಲ್ಲ ಬೆಳೆಸ್ತಾರೆ, ಹಾಗೆ ಅದನ್ನು ಕೂಡ ಉಪಯೋಗಿಸಿಕೊಳ್ತಾ ಇದ್ದಾರೆ. ಹಾಗೆ ಗ್ರಾಮಗಳು ತಿನ್ನುವುದನ್ನು ಬೆಳೆಯುವ ಮತ್ತು ಬೆಳೆಯುವುದನ್ನು ತಿನ್ನುವ ಸಮುದಾಯಗಳೆಂದು ಕೂಡ ಕರೀತಾರೆ. ಇನ್ನು ನೋಡಿದರೆ ಸಾಮಾಜಿಕ ನಿಯಂತ್ರಣ. ಇಲ್ಲಿ ವೃದ್ಧ ಆಡಳಿತವು ಗ್ರಾಮಗಳ ಸಾಮಾಜಿಕ ನಿಯಂತ್ರಣ ವ್ಯವಸ್ಥೆಯ ಒಂದು ಪ್ರಮುಖ ಲಕ್ಷಣ. ಅನಕ್ಷರತೆ, ಬಾಯಿ ಮಾತಿನ ಸಂಪ್ರದಾಯ, ವೃದ್ಧ ಆಡಳಿತ ಈ ಮೂರು ಸದಾ ಸಂಗಾತಿ ಅಂತ ಹೇಳ್ಬೋದು. ಅನ ಅಲ್ಲಿ ಅನಕ್ಷರತೆ, ಮಾತಿನಲ್ಲಿ ಒಂದು ಪರಿಹಾರ, ಒಂದು ಸಂಪ್ರದಾಯ ಮಾಡುವಂಥದ್ದು, ವೃದ್ಧ ಆಡಳಿತ ಮಾಡುವಂಥದ್ದು. ಅಂದರೆ ಒಂದು ಹಿರಿಯರೆಲ್ಲ ಕೂಡಿ ಒಂದು ರೀತಿ ನೀತಿ, ಒಂದು ನ್ಯಾಯವೆಲ್ಲ ಮಾಡಬೇಕು ಅಂತಾದರೆ ಹಿರಿಯರ ಮುಖಾಂತರ ನ್ಯಾಯವನ್ನು ಮಾಡುವಂಥದ್ದೆಲ್ಲ ಮಾಡ್ತಾಯಿದ್ರು. ಆಡು ಸಂಪ್ರದಾಯ ಮುಖ್ಯ ಪಾತ್ರ ವಹಿಸ್ತಾ ಇತ್ತು. ಅಲ್ಲಿ ರೀತಿ ನೀತಿ, ಪದ್ಧತಿ, ಪರಂಪರೆ, ಸಂಪ್ರದಾಯಗಳು ಕೇವಲ ಜನರ ನೆನಪಿನಲ್ಲಿರುವ ವಿಷಯಗಳೇ ವಿನಃ ಪುಸ್ತಕ ಗ್ರಂಥಗಳಲ್ಲಿ ದಾಖಲಿಸಿದ ವಿಷಯ ಅಲ್ಲ. ವಯೋವೃದ್ಧರ ಜ್ಞಾಪಕ ಶಕ್ತಿಯೇ ಅವುಗಳ ಅವುಗಳ ಉಗ್ರಾಣ. ಅಂದರೆ ಹಿರಿಯರ ಮುಖಾಂತರ ಹಿರಿಯರು ಹೇಳಿದ್ದನ್ನು ಕೇಳುವುದರ ಮೂಲಕ ಅವರೆಲ್ಲ ಕೂಡ ತುಂಬ ನೆನಪಿನ ಶಕ್ತಿಯನ್ನೆಲ್ಲ ಹೊಂದಿದ್ರು. ಅವರು ಹೇಳುವುದನ್ನೇ ಕೇಳಿ ಮಾಡ್ತಾಯಿದ್ರು. ಇನ್ನು ಆಡಳಿತ ಕೂಡ ಹಾಗೆ, ಅವರು ನ್ಯಾಯ ಕೊಟ್ಟದ್ದು, ಅವರು ಮಾತಿನ ಮೂಲಕ ಏನು ನ್ಯಾಯ ಕೊಡ್ತಾರೆ ಅದೇ ಅಲ್ಲಿ ನಡೀತಾ ಇತ್ತು. ಇನ್ನು ಎಂಟನೇದು ಸಂಚಲನೆ. ಆದರ್ಶ ಪ್ರರೂಪ ಗ್ರಾಮಗಳಲ್ಲಿ ಸಾಮಾಜಿಕ ಹಾಗೂ ಆಂತರಿಕ ಸಂಚಲನೆಯ ಪ್ರಮಾಣ ಅತೀ ಕಡಿಮೆ. ಇಂತಹ ಗ್ರಾಮಗಳಲ್ಲಿನ ನಿವಾಸಿಗಳ ಸ್ಥಾನಗಳು ಹುಟ್ಟಿನಿಂದಲೇ ನಿರ್ಧರಿಸಲ್ಪಟ್ಟಿರುವಲ್ಲದೆ ಅವು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾವಣೆ ಆಗ್ತಾ ಇತ್ತು. ಅಂತ ಅದೇ ರೀತಿಯ ಒಂದು ಸಂಪ್ರದಾಯ ಇರ್ಬೋದು, ಯಾವುದೇ ಒಂದು ವಿಷಯ ಆಗಿರ್ಬೋದು, ತಲೆ ತಲೆಮಾಂತರಿಂದ ಅದು ಒಂದು ಕಡೆಯಿಂದ ಇನ್ನೊಂದು ಕಡೆ ವರ್ಗಾವಣೆ ಆಗುವಂಥದ್ದು. ಸಾಮಾಜಿಕ ಬದಲಾವಣೆ ಎಲ್ಲ ಒಂದು ಮೇಲೆ ಎಲ್ಲ ರೀತಿಯ ಪಾಯಿಂಟ್ಸನ್ನು ನೋಡಿಕೊಂಡ್ರೆ ಆದರ್ಶ ರೂಪ ಗ್ರಾಮಗಳಲ್ಲಿ ಆರ್ಥಿಕ, ರಾಜಕೀಯ ಇಲ್ಲವೇ ಸಾಮಾಜಿಕ ಸಾಂಸ್ಕೃತಿಕ ಬದಲಾವಣೆಗೆ ಆಸ್ಪದವಿಲ್ಲ.
ಸಮಾಜದಲ್ಲಿ ಬದಲಾವಣೆಯನ್ನು ತಂದೊಡ್ಡುವ ಬಾಹ್ಯ ಹಾಗೂ ಆಂತರಿಕ ಬದಲಾವಣಾ ಕಾರಣಾಂಶಗಳಿಂದ ದೂರವಿದ್ದ ಈ ಸಮುದಾಯಗಳು ಬದಲಾವಣೆ ನಿರೋಧಕ ಸಮುದಾಯಗಳೆನ್ನಬಹುದು. ಅಂದರೆ ಅದನ್ನೆಲ್ಲ ಅವರು ದೂರ ಇಟ್ಟಿದ್ದರು. ಇಂತಹ ಒಂದು ಪುಟ್ಟ ಸಮುದಾಯಗಳಲ್ಲಿ ವಾಸಿಸುವ ಜನರ ಜೈವಿಕ ರಚನೆಯು ಬಾಲ್ ಬಾಲ್ಯಾವಸ್ಥೆಯಲ್ಲಿಯೇ ಅಲ್ಲಿ ಪ್ರಚಲಿತದಲ್ಲಿರುವಂತಹ ರೂಢಿ ಪದ್ಧತಿಗಳಿಗೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸಂಪೂರ್ಣ ತಾಳಮೇಳವಾದ್ದರಿಂದ ಬದಲಾವಣೆಯನ್ನು ಕುರಿತು ವಿಚಾರಿಸುವುದು ಅವರಿಗೆ ಮಾನಸಿಕ ದೈಹಿಕ ವೇದನೆಯನ್ನುಂಟು ಮಾಡ್ತಿತ್ತು. ಅಂದರೆ ಸಾಮಾಜಿಕ ಬದಲಾವಣೆ ಎಲ್ಲ ಇರಲಿಲ್ಲ. ಮೊದಲಿಂದಲೇ ತಲೆ ತಲಾಮಾಂತರದಿಂದ ಯಾವ ರೀತಿ ಆಚರಣೆ ಸಂಪ್ರದಾಯವನ್ನೆಲ್ಲ ಮಾಡ್ಕೊಳ್ತಾ ಬರ್ತಾಯಿದ್ರು, ಅದನ್ನೇ ಆಚರಿಸ್ತಾ ಇದ್ರು. ಅದು ಅವರಿಗೇನಾದರೆ ಮನಸ್ಸಿನೊಳಗೆ ಕೂತು ಹೋಗಿತ್ತು. ಅವರ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಅವರು ಸಂಪೂರ್ಣವಾಗಿ ಆ ಸಂಪ್ರದಾಯಕ್ಕೆ ಒಗ್ಗಿಕೊಂಡಿದ್ದರಿಂದ ಬದಲಾವಣೆ ಮಾಡಿದ ಕೂಡಲೇ ಅವರಿಗೆ ಒಂದು ಹಿಂಸೆ ಆಗ್ತಾ ಇತ್ತು. ಅದರಿಂದ ಅವರು ಹೊರಗಿನ ಯಾವುದೇ ಒಂದು ಬದಲಾವಣೆಗೆ ಇಷ್ಟಪಡ್ತಾ ಇರಲಿಲ್ಲ. ಇವಿಷ್ಟು ಗ್ರಾಮ ಗ್ರಾಮೀಣ ಸಮುದಾಯದ ಗುಣಲಕ್ಷಣಗಳು. ಪ್ರದೇಶ, ಗಾತ್ರ, ಜನಸಂಖ್ಯೆಯ ಸಂರಚನೆ, ಆಧಾರ, ವೃತ್ತಿ, ಸ್ವಾವಲಂಬನೆ, ಸಾಮಾಜಿಕ ನಿಯಂತ್ರಣ, ಸಂರಚನೆ, ಸಾಮಾಜಿಕ ಬದಲಾವಣೆ. ನನ್ನ ವಿಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.